ಏನಿದೆ ಸೆಂಟೆನ್ಸ್ ಒನ್ ಇಯರ್ ಈಸ್ ಬಿನ್ ಕನೆಕ್ಟೆಡ್ ಫಾರ್ ಒನ್ ಇಯರ್ ಹ್ಮ್ ಹಾಗಾಗಿ ಅದ್ನ ಇನ್ನೇನ್ ಕಡಿಮೆ ಮಾಡಕ್ಕಾಗುತ್ತೆ ಅವ್ರ ಸೇಟ್ ಅವ್ರ್ ಹಾಕಿದ್ರೆ ಮೂರು ವರ್ಷ ಕೊಡಬೇಕಾಗಿತ್ತು ಅಲ್ಲಮ್ಮ ಅದ್ರಲ್ಲಿ ಕಡಿಮೆ ಮಾಡಕ್ಕೆ ಇನ್ನೇನು ಇಲ್ಲ ಯಾಕೆ ಅಂತಂದ್ರೆ ಮೂರ್ ಪ್ರಾಬ್ಲಮ್ ಮೊದಲನೇ ಪ್ರಾಬ್ಲಮ್ ಫೋರ್ಜರಿ ಎರಡನೇ ಪ್ರಾಬ್ಲಮ್ ಮೂರನೇ ಅಕ್ಯೂಸ್ಟ್ ಪಾಸ್ಪೋರ್ಟ್ ನ ತಗೊಂಡು ಒಂದನೇ ಅಕ್ಯೂಸ್ಟ್ ನಾನೇ ಅಂತ ಹೋಗ್ತಾನೆ ಯೆಸ್ ಮೈನ್ ಇವರೆಲ್ಲ ಹೆಂಗೆ ಅಂತ ಇವೆಲ್ಲ

ಗ್ರಾಚಾರ ಇಮಿಗ್ರೇಷನ್ ಅಲ್ಲಿ ತಗಲಾಕೊಂಡ ಎಷ್ಟು ಜನ ಹಿಂಗೆ ಹೋಗ್ಬಿಟ್ಟಿದಾರೋ ನನ್ನ ಹತ್ರ ಒಂದು ಕೇಸ್ ಇತ್ತು ಕಾರವಾರದಲ್ಲಿ ಕನ್ವಿಕ್ಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಕನ್ಫರ್ಮ್ ಆಗಿದೆ ನಾಟ್ ಟು ಕನ್ವಿಕ್ಷನ್ ಅವನ ಮೇಲೆ ಎನ್ ಬಿ ಡಬ್ಲ್ಯೂ ಎನ್ ಬಿ ಡಬ್ಲ್ಯೂ ಅಂತ ಬಹುಶಃ ಓಲ್ಡೆಸ್ಟ್ ಕೇಸ್ ಇಂದಿ ಕಾರವಾರ ಅಂತ ಕಾಣತ್ತೆ ಪರೀ ಎನ್ ಬಿ ಡಬ್ಲ್ಯೂ ನ ಹಿಡ್ಕೊಂಡ್ ಬರೋದಕ್ಕೆ ಕೊನೆಗಾಲಿ ಡಿ ವೈ ಎಸ್ ಪಿಗ ಇಟ್ಕೊಂಡ್ ಭಟ್ಗಳಿಗೆ ಇಲ್ಲ ನಿನ್ನೆ ಕಳ್ಸೋನು ಅಲ್ಲಿ ನಿಂತ್ಕೊಂಬ ಅಂತ ಒಳ್ಳೆ ಹುಡುಗ ಕೊಲ್ಲಾರದ ಕಡೆ ಅವನು ಹುಮ್ಮಸ್ ಇತ್ತು ಐ ಪಿ ಎಸ್ ಗಿ ಪಿ ಎಸ್ ಚೆನ್ನಾಗ್ ಮಾಡಿದ್ದ ಗಟ್ಟಿಯಾಗಿದ್ದ ನೋಡೋಕೆ ಟೌಟ್ ಆಗಿ ಏನಯ್ಯ ನೀನು ಗಂಡಸು ಹೌದೋ ಒಂದೇ ಪ್ಯಾಂಟ್ ನೋಡ್ಕೊಂಡ ಏ ಹಂಗಲ್ಲ ನಾನು ಕೇಳಿದ್ದು ಅಂತ ಹಿಡ್ಕೊಂಬರ ಯಾಕೆ ಅಂತ ಸಾರ್ ರೆಡಿ ಆಗಿದ್ದೀನಿ ನಮ್ ಎಸ್ ಪಿ ಒಪ್ತಾ ಇಲ್ಲ ಅಂದ ನೋಡು ಕ್ಯಾಟ್ ಈಸ್ ಔಟ್ ಆಫ್ ದಿ ಬ್ಯಾಗ್ ಈಗ ಅಷ್ಟೇ ತಾನೆ ಎಸ್ ಪಿ ನಾನು ಹ್ಯಾಂಡಲ್ ಮಾಡ್ಕೊತೀನಿ ನೀವು ಬಾ ಅಂತ ನೀವು ಎಸ್ ಪಿ ಹತ್ರ ಹೇಳಿ ಸರ್ ಅವ್ರ ಇಂಟರ್ಫಿಯರೆನ್ಸ್ ಇಲ್ದಾರೆ ಒಂದೂವರೆ ದಿನದಲ್ಲಿ ಹಿಡ್ಕೊಂಬರ್ತೀನಿ ಇಂದ ಒಂದೂವರೆ ಯಾಕೆ ಅಂದ್ರೆ ಈಗ ಹೋಗ ಅರ್ಧ ದಿವಸ ಅಂದ ಅಷ್ಟೇ ತಾನೇ ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು ಈಗ ನೀವು ಹೋಗು ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡು ಅಂದೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡು ಒಂದೇ ಯಾಕೆಂದರೆ ಅಲ್ಲಿ ಮಧ್ಯ ಮೂರು ಘಾಟ್ ತಲುಪಬೇಕು ಈಗೆಲ್ಲ ಚೇಂಜ್ ಮಾಡ್ಬಿಟ್ಟಿದಾರಂತೆ ನಾ ಹೋಗಿಲ್ಲ ನಾನು ಕಾರವಾರ ಬಿಟ್ಟ ಮೇಲೆ ಆ ಕಡೆ ಹೋಗಿಲ್ಲ ಅದೇನೋ ಒಂದು ಡಿಸ್ಟಿಕ್ ಜಡ್ಜ್ ಕ್ವಾರ್ಟರ್ಸ್ಗೆ ಆ ಒಂದು ಟನಲ್ ಮಾಡ್ಬಿಟ್ಟಿದಾರಂತೆ ಸೊ ಅದರಿಂದ ಎರಡು ಘಾಟ್ ಹೋಗ್ಬಿಡ್ತು ಅರ್ಗ ಬಿಣಗ ಮುರ್ಗಾ ಅಂತ ಮೂರು ಘಾಟ್ ಅಂಕೋಲ್ದಿಂದ ನಾವು ತಲುಪಬೇಕು ಅಂದ್ರೆ ಅಲ್ಲಿ ತನಕ ನೀನು ಮ್ಯಾನೇಜ್ ಮಾಡ್ಕೊಂಡು ಆ ಕಡೆಗೆ ಹೋಗ್ಬಿಡು ಮಿರ್ಜಾನ್ ದಾಟದ್ಮೇಲೆ ಆನ್ ಮಾಡ್ಕೋ ಅಂದೆ ಯಾಕೆ ಅಂದ ಹೇಳ್ದಷ್ಟು ಕೇಳಬೇಕು ಅಷ್ಟೇ ಅಂದೆ ಅವ್ನು ಕಳಿಸ್ಬಿಟ್ಟಾದ್ಮೇಲೆ ಫೋನ್ ತಗೋ ಎಸ್ ಗೆ ಅಂದೆ ಒಂದು ಸ್ವಲ್ಪ ಆರೆಡಿ ಮೂರು ಇಂಚ್ ಹತ್ರ ಇದ್ರು ಟೆನಿಸ್ ಗಿನಿಸ್ ಚೆನ್ನಾಗಿ ಆಡಿ ಒಳ್ಳೆ ಸ್ಟೌಟ್ ಆಗಿದ್ರು ಎಸ್ ಪಿ ನಾನು ನೋಡಿದ್ರೆ ಹಿಂಗೆ ನೋಡಬೇಕು ಅವರು ಆಯ್ತಲ್ಲ ಅವ್ರಿಗೆ ಫೋನ್ ಮಾಡ್ದೆ ಬರಬೇಕು ಒಂದು ಎರಡು ನಿಮಿಷ ಅಂದೆ ಬಂದರು ನೋಡಿ ನಾಳೆ ಬೆಳಗ್ಗೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಿಂತ್ಕೋತಿರೋ ಇಲ್ಲ ಈಗ ಹಿಡಿಯೋ ಕೇಳ್ತಿರೋ ಫ್ಯಾನ್ ಕೆಳಗಡೆ ಕೂತಿದ್ರು ಬೆವರುತ್ತೆ ಕಾರವಾರದಲ್ಲಿ ಇವರು ಬೆವ್ರೋಕ್ಕೆ ಶುರು ಮಾಡಿದ್ರು ಅವ್ರಿಗೆ ಹೇಳಿದೆ ಹಿಡ್ಕೊಂಬರ್ತೀರ ಏನು ಮಾಡ್ತೀರ ಅಂತ ಚೆನ್ನಾಗಿ ಬೈದ್ರು ಡಿ ವೈ ಎಸ್ ಪಿಗೆ ಅವ್ನು ಅಂತವನು ಅವ್ನ ಕೆಲಸ ಮಾಡೋಲ್ಲ ಹಂಗೆ ಹಿಂಗೆ ಅಂತ ಅವನಿಗೆ ಬೈತೀನೇ ಅವನು ಹಿಡ್ಕೊಂಡು ಬರೋದು ಕೆಲಸ ನನಗೆ ನಿಮ್ಮ ಕತೆ ಹೇಳಿ ನೀವೇ ಅಡ್ಡ ಬರ್ತಾ ಇದ್ದೀರಾ ಅಂದೆ ಹೇ ನಾನು ಯಾಕೆ ಬರ್ತೀನಿ ಸರ್ ಅಂದ್ರು ಹೌದು ತಾನೆ ಅವ್ನು ಹಿಡ್ಕೊಂಡು ಬರ್ತಾನೆ ಸುಣ್ಣಿರಬೇಕು ಇಲ್ಲದೆ ನೀವು ಹೋಗ್ಬೇಕು ಹಿಡ್ಕೊಂಬಂದರು ಫೋನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿತ್ತು ನಮ್ಮ ಕೋರ್ಟ್ ಚೇಂಬರ್ ಇಂದ ಆ ಕಡೆ ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು ಒಂದು ಫೋನ್ ಸ್ವಿಚ್ ಆಫ್ ಬರ್ಬೇಕಲ್ಲ ಬಂತು ಬಂದ ಅಷ್ಟೊತ್ತಿಗೆ ಹನ್ನೆರಡು ಸತಿ ಹೋಗಿದ್ದಾನೆ ದುಬೈಗೆ ಮಂಗಳೂರಿಂದ ಕನ್ವಿಕ್ಟ್ ಏನ್ ಮಾಡಿದ್ರು ಪಾಸ್ಪೋರ್ಟ್ ಸೆಕ್ಷನ್ ಅಲ್ಲಿ ಅದಕ್ಕೊಬ್ರು ಡಿ ಬೇರೆ ಇರ್ತಾರೆ ಹನ್ನೆರಡು ಸತಿ ಹೋಗಿ ಬಂದಿದ್ದಾನೆ ಪ್ರತಿ ಸತಿ ವೀಸಾ ಸ್ಟ್ಯಾಂಪಿಂಗ್ ಆಗಿದೆ ಮಂಗಳೂರು ಏರ್ಪೋರ್ಟಿಂದ ಹೆಂಗೆ ನನಗೆ ನೆಕ್ಸ್ಟ್ ಗೊತ್ತಿತ್ತು ಇನ್ನೇನೇನೇನೋ ಆರ್ಡರ್ ಆಗುತ್ತೆ ಇದರಲ್ಲಿ ಅಂತ ಇಮ್ಮಿಡಿಯೇಟ್ಲಿ ಪ್ರೊಡ್ಯೂಸ್ಡು ಕನ್ವಿಕ್ಟು ಸಬ್ಜೈಲಿಂದ ತೆಗೆದು ಬೆಳಗಾಮ್ಗೆ ಹೊತ್ತಾಕಿ ಇವತ್ತೇ ಒತ್ತಿಬಿಡ್ಬೇಕು ಅವನಿಗೆ ಹೇಳ್ದೆ ಅದು ಯಾಕೆಂದ್ರೆ ಅದು ಸ್ವಲ್ಪ ಭಾಳ ವಿಚಿತ್ರವಾದ ಕೇಸ್ ಅದು ಅವನು ಸಬ್ ಜೈಲಲ್ಲೇ ಇದ್ದಿದ್ರೆ ಅಲ್ಲಿ ಕೊಂದಾಕೋರು ಇಲ್ಲಿ ಬೇರೆ ಏನೇನೋ ಮಾಡೋರು ಬೆಳಗಾಮ್ಗೆ ಹಾಕ್ಬಿಟ್ಟೆ ಒಂದೇನೋ ಕಾರಣಾಂತರದಿಂದ ಆಯಿತು ಆ ಕಡೆಗೆ ಬೆಳಗಾಂ ಜೈಲಿಗೆ ಒಂದ್ಸತಿ ಹೋಗೋ ಪರಿಸ್ಥಿತಿ ಬಂತು ಅಲ್ಲಿಗೆ ಹೋದೆ ಇದ್ದ ಅಲ್ಲಿ ಆಯ್ತಾ ನಾವು ಧಾರವಾಡದಲ್ಲಿರುವಾಗ ಯಾವ್ದೋ ಕಾರ್ಯಕ್ರಮ ಇತ್ತು ಅಲ್ಲಿಂದ ಬೆಳಗಾಂ ಜೈಲಿಗೆ ಹೋಗ್ಬೇಕಾಗಿತ್ತು ಹೋಗಿದ್ದು ಹೋದ್ರೆ ಅಲ್ಲಿದ್ದೆ ಅವನು ಸುಮ್ಮನೆ ನಾನು ಕೇಳಿದೆ ಜೈಲರ್ಗೆ ಒಬ್ಬ ಇದ್ದ ಕಾರವಾರದವನು ಅಟ್ ಹೊತ್ತಿಗೆ ಐದಾರು ವರ್ಷ ಆಗೋಗಿತ್ತು ಸರ್ ಇದಾನೆ ಅಂತ ನೋಡ್ಬೇಕಲ್ಲ ಅಂದೆ ಹ್ಮ್ ಇದ್ದ ಅಲ್ಲೇನ ಏನ ಯಾ ಹೇಗಿದ್ದೀ ಊಟ ಗಿಟ್ಟ ಚೆನ್ನಾಗ್ ಮಾಡ್ತಾ ಇಲ್ವೋ ಅಂತ ಕೇಳಿದೆ ಮಾಡ್ತಾ ಇದೀನಿ ಸರ್ ಒಳ್ಳೆ ಕೆಲಸ ಯಾಕೆ ಅಂದ್ರೆ ಅಲ್ಲಿದ್ರೆ ನನ್ಗೆ ಕೊಂದಾಕ್ ಬಿಡ್ತಾ ಇದ್ರು ನಾವ್ ಯು ಅಂಡರ್ಸ್ಟ್ಯಾಂಡ್ ಸೊ ಈ ತರ ದಿನ ಕನ್ವಿಕ್ಟ್ ಗಳು ದುಬೈಗ್ ಹೋಗೋದು ಕಾಮನ್ ದುಬೈಗೆ ಹೋಗೋದು ಕಾಮನ್ ಎಲ್ಲಾ ಕೇಸಲ್ಲಿ ಎಲ್ಲ ವೆಟ್ನೆಸ್ ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ ಇಲ್ದರೆ ಅವ್ರ ಪಾಸ್ಪೋರ್ಟ್ ಕೊಡ್ತೀವಿ ಅನ್ನೋ ಡಿಸಿಷನ್ ಆಗೋ ತನಕ ಅವ್ರು ಹೊರಗ್ ಬರೋದಲ್ಲ ವಾಪಸ್ ಅಲ್ಲಿಂದ ಇಲ್ಲಿ ಸೊ ಕ್ವಶನ್ ಆಫ್ ಎ ಟು ಎ ತ್ರೀ ಎಲ್ಲ ನಾನು ಓಮ್ ಗೆ ಮಾತ್ರ ನಾನು ಎ ಒನ್ ಮಾಡಿಬಿಟ್ಟಿದ್ದಾನಮ್ಮ ನನ್ಗೆ ಎ ಟು ಮಾಡಿಬಿಟ್ಟಿದ್ದಾನಮ್ಮ ಅಂತ ಇದೆಲ್ಲ ಕೋರ್ಟ್ಗಲ್ಲ ಗೊತ್ತಾಯ್ತಲ್ಲ ಅವೆಲ್ಲ ಓಮ್ ಪಿಕ್ಚರ್ಗೆ ಮಾತ್ರ ಎ ಒನ್ ಆದರೆ ಬೇರೆ ಟ್ರೀಟ್ಮೆಂಟು ಎ ಟೆನ್ ಆದರೆ ಬೇರೆ ಟ್ರೀಟ್ಮೆಂಟಾ ಎಲ್ಲರಿಗೂ ಗುದ್ದೋದೇನೆ ಯುದ್ಧಕ್ಕಿಳಿದ್ಮೇಲೆ ತಲೆ ಏನು ತೊಡೆಯೇನು ಬಾರಿಸೋದೆ ತಿಳಿತೋ ಇಲ್ಲೋ ಕೊಡೋ ಅಂತ ಕೇಸ್ ಆಗಿದ್ದರೆ ಸೆಂಟೆನ್ಸಿಂಗ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಪೀಸ್ ಆಫ್ ಏರಿಯಾ ವೇರ್ ದಿ ಜಡ್ಜ್ ಟು ಲುಕ್ ಇಂಟು ನಂದೇ ನೀವೇ ನೋಡಿದಿರಿ ಜಡ್ಜ್ಮೆಂಟ್ ಬೇಕಾದಷ್ಟು ರೋಲ್ ಅಸೈನ್ ಟು ದಿ ಜಡ್ಜ್ ವೈಲ್ ಪಾಸಿಂಗ್ ಎನ್ ಆರ್ಡರ್ ಆಫ್ ಕನ್ವೆಕ್ಷನ್ ಈಸ್ ಆಲ್ಟುಗೆದರ್ ಡಿಫರೆಂಟ್ ರೋಲ್ ವೆನ್ ಇಟ್ ಕಮ್ಸ್ ಟು ದಿ ಕ್ವಶನ್ ಆಫ್ ಪಾಸಿಂಗ್ ದಿ ಸೆಂಟೆನ್ಸ್ ಇಟ್ ಶುಡ್ ಅಪ್ರೋಪ್ರಿಯೇಟ್ ಡೆಟರೆಂಟ್ ಎಲ್ಲ ಇರಬೇಕು ಇವಾಗ ಇನ್ನೂ ಒಂದಿದೆ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಏನಂಗಂದ್ರೆ ಜಸ್ಟಿಸ್ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಅದರಲ್ಲಿ ಫೈವ್ ಆರ್ ಬರುತ್ತೆ ಅಲ್ಲ ನೀವು ಹೇಳಬೇಕು ತುಮಲ್ ಸೈಡ್ ನಲ್ಲೇ ಪ್ರಾಕ್ಟೀಸ್ ಮಾಡೋ ಯು ಶುಡ್ ಸೇ ವಿಚ್ ಆರ್ ದಿ ಫೇಮಸ್ ಫೈವ್ ಆರ್ ಇನ್ ರೆಟ್ರಿಬ್ಯೂಟಿವ್ ಅಂಡ್ ರೆಸ್ಟಿಟ್ಯೂಟಿವ್ ಜಸ್ಟಿಸ್ ಅಂತ ಹ್ಞೂ ಓದ್ಕೊಂಬನ್ನಿ ಇನ್ನೊಂದು ಇನ್ನೂ ಬರೀತೀನಿ ಇದರಲ್ಲೇ ಜಜ್ಮೆಂಟಲ್ಲಿ ಯಾವ್ದಾದ್ರು ಬರೆಯೋಂಥ ಸಂದರ್ಭದಲ್ಲಿ ಫೇಮಸ್ ಫೈವ್ ಆರ್ ಅಂತ ಅದಕ್ಕೆ ಹೆಸರು ಆರ್ ಇದೆ ಅದರಲ್ಲಿ ಒಂದು ಕ್ಲೂ ಕೊಟ್ಟಿರ್ತೀನಿ ಮೊದಲನೇದು ರಿಲೇಶನ್ಶಿಪ್ ಅಂತ ಗೊತ್ತಾಯ್ತಲ್ಲ ಇನ್ನು ನಾಲ್ಕು ಆರು ನೀವು ಹೇಳಿ ಆಯ್ತು ಇನ್ಯಾವುದಾದ್ರು ಕೇಸಲ್ಲಿ ನೀವು ಬಂದರೆ ಸೆಂಟೆನ್ಸ್ ಅಲ್ಲಿ ಕಂಪಿ ಮಾಡು ಹೇಳಿದ್ರೆ ಇನ್ನು ನಾಲ್ಕು ಆರು ಹೇಳಿದ್ರೆ ಆರು ತಿಂಗಳು ಕಡಿಮೆ ಮಾಡೋ ಕಡೆ ಎಂಟು ತಿಂಗಳು ಕಡಿಮೆ ಮಾಡ್ತೀನಿ ಓದ್ಕೊಂಬಂದ್ರು ಪೂಜಾ ಅಂತ